ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯೂಟ್ಯೂಬ್ ಲೈವ್ ಬರೋದಾಗಲಿ ಕಾಲ್ ಟಿಪ್ಸ್ ಏನೂ ಪ್ರೊವೈಡ್ ಮಾಡಲ್ಲ. ನನಗೆ ಏನು ಗೊತ್ತಿದೆ ಅದನ್ನು ಕಲಿಸ್ತೀನಿ. ಆ್ಯಂಡ್ ಈ ವೀಕಲ್ಲಿ ನಾನು ಯಾವುದೇ ಥರದ್ದು ಲೈಕ್ ಕ್ಲಾಸಸ್ ಕಂಡಕ್ಟ್ ಮಾಡ್ತಿಲ್ಲ, because may be ನಾಳೆ ಸಂಜೆ ಇಲ್ಲ ನಾಳೆ ಬೆಳಗ್ಗೆನೋ ಗೊತ್ತಿಲ್ಲ, ನಾನು ಊರಿಗೆ ಹೊರಡೋ ಪ್ಲ್ಯಾನಿಂಗಲ್ಲಿದ್ದೀನಿ. ಸೊ ಹಾಗಾಗಿನೇ ಈ ವೀಕಲ್ಲಿ ನಾನು ಯಾವುದನ್ನು ಕ್ಲಾಸಸ್ ಕಂಡಕ್ಟ್ ಮಾಡ್ತಿಲ್ಲ. ಮಂಡೇ ನಾನು ಫೈನಲೈಸ್ ಮಾಡ್ಕೊಳ್ತೀನಿ ಡೇಟಾ. ಸೊ ನೀವು ಮಂಡೇ ಆದಮೇಲೆ ನೀವು ನನಗೆ ಲೈಕ್ ಎಕ್ಸಾಕ್ಟ್ಲಿ ನೀವು ಯಾವತ್ತಿಗೆ ನನ್ನ ಕ್ಲಾಸ್ ಇರುತ್ತೆ ಅನ್ನೋದನ್ನು ನೀವು ನನಗೆ ಪಿಂಗ್ ಮಾಡಿದರೆ ನಾನು ನಿಮಗೆ ಡೀಟೇಲ್ಸ್ನ ಕೊಡ್ತೀನಿ. ಸೊ ಮಾರ್ಕೆಟ್ ಇವತ್ತು ಬಂದು ಸ್ವಲ್ಪ tricky market. Actually last 2 days ಮಾರ್ಕೆಟಿಗೆ ಕಂಪೇರ್ ಮಾಡಿದರೆ ಏನು ಅಂತ ಗೈಡ್ ಮಾಡ್ತೀನಿ ನೋಡಿ. ಸಿ, ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ I just done for the day 24,000 tricky market. ಅದರಲ್ಲೂ ನೀವು ನೋಡಬೇಕಂದ್ರೆ ಲೈಕ್ ಒಂದು ಎರಡು ಒಂದು ಕಾಲಲ್ಲಿ ಒಂದು ಪ್ರಾಫಿಟ್ ಇದೆ, ಪುಟ್ಟಲ್ಲಿ ಒಂದು ಪ್ರಾಫಿಟ್ ಇದೆ, ಲೈಕ್ ಒಂದು ಪುಟ್ಟಲ್ಲಿ ಒಂದು ಲಾಸ್ ಇದೆ. ಎಲ್ಲಿ ಹೇಗೆ ಲಾಸ್ ಆಯಿತು, ಹೇಗೆ ಈ ಪ್ರಾಫಿಟ್ಗಳಾಯಿತು ಅನ್ನೋದು ಕೂಡ ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸೊ ಈ ಮಾರ್ಕೆಟಲ್ಲಿ ಅದಕ್ಕೆ ಹೇಳೋದು ನಾಲೆಡ್ಜ್ ತುಂಬಾ ಇಂಪಾರ್ಟೆಂಟು, ಪೇಷನ್ಸ್ ಕೂಡ ಇಂಪಾರ್ಟೆಂಟು. ಇವತ್ತು ನನ್ನ ತಾಳ್ಮೆ ಎಲ್ಲಿ ಹೇಗೆ ವರ್ಕ್ ಮಾಡಿದ್ದೀನಿ ಅನ್ನೋದು ಕೂಡ ನಿಮಗೆ ಗೈಡ್ ಮಾಡ್ತೀನಿ ನೋಡಿ. One thing. And second, like market last 2 ಡೇಸಿಂದ ನನಗೆ ಪ್ರಾಫಿಟ್ ಕೂಡ ಕೊಟ್ಟಿರಲ್ಲ, because ನಿನ್ನೆ ಅಂತೂ market totally worst condition of market. So ಮೊನ್ನೆ I took a small loss. Actually ಬೆಳಿಗ್ಗೆ ಸ್ಮಾಲ್ ಪ್ರಾಫಿಟಲ್ಲಿ ಇದ್ದನ್ನು I converted to loss, because ಮಾರ್ಕೆಟಲ್ಲಿ ಮೂವ್ಮೆಂಟ್ ಆಗುತ್ತೆ ಆಗಲ್ಲ ಅನ್ನೋ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಹಾಗಾಗಿನೇ I just missed out. That's okay, sometime it happens. ಮಾರ್ಕೆಟಲ್ಲಿ ಇದೆಲ್ಲ ಕ್ವೈಟ್ ಕಾಮನ್ ಅದು. ಅದಕ್ಕೆ ಹೇಳೋದು ಮಾರ್ಕೆಟ್ ಬಗ್ಗೆ ಫೋಕಸ್ ಇರಲಿ, ನಿಮಗೆ ಕಲಿಯೋ ಕಡೆ ಫೋಕಸ್ ಮಾಡಿ. ಮಾರ್ಕೆಟ್ ಯಾವತ್ತಿಗೂ ನಿಮಗೆ ಲಾಸ್ ಅಂತೂ ಮಾಡೋದಿಲ್ಲ. ಸೊ ಸೇಮ್ ಥಿಂಗ್ ಅದೇ ಥರನೇ ನಾನು ಕೂಡ ಇವತ್ತು ಮಾರ್ಕೆಟಲ್ಲಿ it's a tricky market. Market ಒಂದು 150 ಪಾಯಿಂಟ್ಸ್ ಗ್ಯಾಪ್ ಡೌನ್ ಆಯಿತು ನಿನ್ನೆ. ಬ್ಯಾಂಕ್ ನಿಫ್ಟಿ ನಾನು ಸಮ್ಟೈಮ್ ಬ್ಯಾಂಕ್ ನಿಫ್ಟಿನ ಏಕೆ ಸಮ್ಟೈಮ್ ಯಾಕೆ ಟ್ರಸ್ಟ್ ಮಾಡಲ್ಲ ಅಂದರೆ ಓವರ್ ನೈಟ್ ಪೊಸಿಷನ್ಸ್ಗಳದ್ದು. ನಿನ್ನೆ bank Nifty last half an ಅವರಲ್ಲಿ ಮೂವ್ ಆಗಿದ್ದು ಮೂಗುನು ಇವತ್ತು ಬೆಳಿಗ್ಗೆ ಓಪನ್ ಆಗಿರೋದು ನೋಡಿದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಪೊಸಿಷನ್ ಕ್ಯಾರಿ ಫಾರ್ ಮಾಡಿದವ್ರಿಗೆ ಕುತ್ತಿಗೆ ಬಂದೋಗಿರುತ್ತೆ. ಏಕೆ ಏನು ಅನ್ನೋದು ಕೂಡ ಆ ಚಾರ್ಟ್ನ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. That is the kind of volatility nonsense ಇದ್ದೇ ಇರುತ್ತೆ. ಅವು ಗ್ಲೋಬಲ್ ಮಾರ್ಕೆಟಲ್ಲಿ ಸಮ ಸೆಲ್ ಆಫ್ ಬಂದಿದೆ, ಅದರಿಂದ ಇದಿರ್ಬೋದು, ಓಕೆ, ನೋ ಪ್ರಾಬ್ಲಮ್. ನಾನು ಬೆಳಿಗ್ಗೆ ಆ್ಯಕ್ಚುಲಿ ವೆಯ್ಟ್ ಮಾಡ್ತಿದ್ದೆ, because ಈ ಲೆವೆಲಿಗೆ ಬಂದರೆ ರಿಟ್ರೇಸ್ಮೆಂಟ್ ಟ್ರೇಡ್ ಮಾಡೋಣ ಅಂತ. ಮಾರ್ಕೆಟ್ ಓಪನ್ ಆಗಿ ಇಲ್ಲಿ ಬ್ರೇಕ್ಔಟ್ ಆಗ್ಲಿಕ್ಕೆ ಟ್ರೈ ಮಾಡ್ತಿತ್ತು. ನಾನು ಬಿಫೋರ್ ಬ್ರೇಕ್ಔಟ್ ಟ್ರೇಡರ್ ಸ್ವಲ್ಪ ಟ್ರೇಡ್ ಮಾಡ್ತೀನಿ, ಹಾಗಾಗಿ ಈ ಲೆವೆಲಲ್ಲಿ ನಾನು ಫಸ್ಟ್ ಪೊಸಿಷನ್ನ ಮಾಡಿದೆ. ರಿವರ್ಸ್ ಆಯಿತು, ನಾನು ಇಲ್ಲೇ ನನ್ನ ಪೊಸಿಷನ್ನ ಕಟ್ ಆಫ್ ಮಾಡ್ಕೊಂಡಿದ್ದೀನಿ. ಅದರಿಂದ ಎಕ್ಸ್ಟ್ರಾನೂ ತೊಗೊಂಡಿಲ್ಲ, ಅಲ್ಲಿಗೆ ನಾನು ಪೊಸಿಷನ್ ಕಟ್ ಆಫ್ ಮಾಡಿದ್ದೀನಿ. I took a small loss and I just exited. Then wait ಮಾಡ್ತಿದ್ದೆ. ಈಗ ನಿಮಗೆ ಒಂದು ಲಾಸ್ ಆಗಿದೆ ಅಂದರೆ you need to wait. So market ಏನು ಮಾಡ್ತು, ಕಂಟಿನ್ಯೂಸ್ ಅಪ್ಸೈಡ್ ಮೂವ್ ಆಗಿದೆ. ನನಗೆ ಅಂಟಿಲ್ ಇಲ್ಲಿ ತನಕ ರಿಟ್ರೇಸ್ಮೆಂಟ್ ಬಂದರೆ I am ready to go for like one side put trading, one more put trading. So exactly ಇಲ್ಲಿ ಏನು ರಿವರ್ಸಲ್ ಆಗ್ತೈತಲ್ಲ, ಇದನ್ನು ನಾನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ ಬರುತ್ತೆ ಅಂತ. ಬರಲಿಲ್ಲ ಮಾರ್ಕೆಟು. ಎಕ್ಸಾಕ್ಟ್ ಮೂರು ಕ್ಯಾಂಡ್ಲು ಕಂಟಿನ್ಯೂಸ್ ಕೆಳಗಡೆ ಬಂತು. I thought it okay, market ಇಲ್ಲಿಂದ ಡೆಫಿನೆಟಾಗಿ ಕೆಳಗಡೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಲೈಕ್ ಪ್ರೀವಿಯಸ್ ಸ್ಟ್ರೈಕ್ ಪ್ರೈಸ್ ಸ್ವಲ್ಪ ಹಿಂದಕ್ಕೆ ತೊಗೊಂಡೆ, because ಸ್ವಲ್ಪ like in the money, deep in the money ಸ್ವಲ್ಪ ತೊಗೊಂಡೆ. ರೀಸನ್ ಇಷ್ಟೇ, ಮಾರ್ಕೆಟಲ್ಲಿ ಫಾಸ್ಟ್ ಮೂವ್ಮೆಂಟ್ ಆದರೆ I could get very good profit ಅಂತ. ಸೊ ನಾನು ಇಲ್ಲಿ ಬಂದಾಗ ಎಂಟ್ರಿ ಆದೆ. ಆ್ಯಕ್ಚುಲಿ ಇಷ್ಟು ದೂರಕ್ಕೆ ಬರೋಷ್ಟರಲ್ಲಿ ನಂದು ಲಾಸ್ ಕವರ್ ಆಗಿ ಸಮ್ ಪ್ರಾಫಿಟ್ ತೋರಿಸ್ತಾಯಿತ್ತು. I just exited.
ವೆಯ್ಟ್ ಮಾಡ್ತಿದ್ದೆ. ಏನಾದರೂ ಈ ಲೆವೆಲ್ನ ಬ್ರೇಕ್ ಡೌನ್ ಆದರೆ ಡೆಫಿನೆಟಾಗಿ ಈ ಲೆವೆಲ್ನ ಮಾರ್ಕೆಟ್ ಏನಾದರೂ ಇಲ್ಲಿ ಬ್ರೇಕ್ ಡೌನ್ ಆದರೆ ನನಗೆ ಲಾಸ್ ಆಗಿರೋ ಸ್ಟ್ರೈಕ್ ಪ್ರೈಸಲ್ಲಿ ಅಗೇನ್ ಟ್ರೇಡ್ ತೊಗೊಳ್ಳೋಣ, ಡೆಫಿನೆಟಾಗಿ ಅದು ಕವರ್ ಆಗುತ್ತೆ. ಏನಕ್ಕೆ ಅಂದರೆ ನೀವು ನೋಡ್ಬೋದು ಸರ್, ನೀವು ದಿನ ಹೆಂಗೆ ಫಸ್ಟ್ ಟ್ರೇಡಲ್ಲಿ ಪ್ರಾಫಿಟ್ ಮಾಡ್ತೀರ ಅಂತ, that is ತುಂಬಾ ದೊಡ್ಡ ಸುಳ್ಳದು. ಫಸ್ಟ್ ಟ್ರೇಡಲ್ಲಿ ನಾವು ಕೂಡ ಸಮ್ಟೈಮ್ ಲಾಸ್ ತೊಗೊಬೇಕಾಗುತ್ತೆ. ಲಾಸ್ ಲಿಮಿಟ್ ಇದ್ದರೆ ನೀವು ಕವರ್ ಮಾಡೋಕ್ಕೆ ಈಸಿ. ಇವತ್ತು ನಾನು ಕವರ್ ಮಾಡಿರೋದ್ರಿಂದ ನಿಮಗೆ ನೀಟಾಗಿ ಗೈಡ್ ಮಾಡ್ತಾ ಇದ್ದೀನಿ. ಸೊ ಈ ಲೆವೆಲ್ನ ಬ್ರೇಕ್ ಡೌನ್ ಆದರೆ it means whatever the buyers is there ಅವರು ಎಲ್ಲ ಎಕ್ಸಿಟ್ ಆಗ್ತಾರೆ. ಅಲ್ಲಿಂದ ಟ್ರೇಡ್ ತೊಗೊಳ್ಳೋಣ, ಡೆಫಿನೆಟಾಗಿ ಒಂದು ಶಾರ್ಪ್ ಮೂವ್ ಆಗುತ್ತೆ ಅಂತ. ಮಾರ್ಕೆಟ್ ಮೂವ್ ಆಯಿತಾ? ಇಲ್ಲ, ಇಲ್ಲಿಂದಲೇ ಅಪ್ಸೈಡ್ ಬಂತು. ಅಪ್ಸೈಡ್ ಬಂದು ಕಳೆದ 2 ಗಂಟೆ ಟೈಮ್ ಕಂಟಿನ್ಯೂಸ್ ಆಗಿ ಸೈಡ್ ವೇಸ್ ಇದೆ ಮಾರ್ಕೆಟ್. ಇಷ್ಟು ಸೈಡ್ ವೇಸ್ ಇದ್ದಾಗ ಟ್ರೇಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಇಷ್ಟು ಲೈಕ್ ಸೈಡ್ ವೇಸ್ ಇದೆ ಅಂದಾಗ ಹೇಗೆ ಟ್ರೇಡ್ ಮಾಡೋದು ನಾವು? We need to wait for it, right? ಅದಕ್ಕೆ ವೆಯ್ಟ್ ಮಾಡ್ಕೊಂಡು ಕೂತಿದೆ. ಐದರ್ ನನಗೆ ಇಲ್ಲಿ ಎಲ್ಲೂ ನನ್ನ ಹತ್ರ ಯಾವುದೇ ರೆಸಿಸ್ಟೆನ್ಸ್ ಸಪೋರ್ಟ್ ಇಲ್ಲ ನನ್ನ ಹತ್ರ ಇರೋದು. ಸೊ ನನಗೆ ಐದರ್ ಈ ಲೆವೆಲ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದರೆ ಪುಟ್ ಸೈಡ್ ಹೋಗೋಣ, ಇವತ್ತಿನ ಹೈ ಏನಿದೆ ಇದನ್ನು ಬ್ರೇಕ್ಔಟ್ ಮಾಡಿದರೆ ಕಾಲ್ ಸೈಡ್ ತಾಳೋಣ, ಎರಡೇ ಮೈಂಡಲ್ಲಿದೆ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟ್ ಇಲ್ಲೇ ಡ್ಯಾನ್ಸ್ ಮಾಡಿ ಅಪ್ಪು ಡೌನು ಪ್ರೀಮಿಯಮ್ ಹೀಟ್ ಮಾಡಿ ತಲೆ ಕೆಡಿಸಿ ಗೊಬ್ಬರ ಮಾಡಿ ಎಲ್ಲರೂ ಏನು ಮಾಡುತ್ತಪ್ಪ ಅನ್ನೋ ಲೆವೆಲ್ಗೆ ನಾನು ಇಷ್ಟರೊಳಗಡೆ ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಒಂದು ಯಾವುದೋ ಒಂದು ಶಾರ್ಟ್ ಮೂವಿ ಕೂಡ ಮುಗಿಸಿ ನೋಡಿಕೊಂಡು. Because market ನನಗೆ ನನ್ನ ಹತ್ರ ಎರಡು ಲೈನ್ಸ್ ಇದೆ, ಇದೊಂದು ಲೈನ್ ಇದೆ, ಇದೊಂದು ಲೈನ್ ಇದೆ. ಇವೆರಡರಲ್ಲಿ ಒಂದು ಬ್ರೇಕ್ಔಟ್ ಆರ್ ಬ್ರೇಕ್ ಡೌನ್ ಆಗೋವರೆಗೂ ನಾನು ಟ್ರೇಡ್ ಮಾಡಲ್ಲ, I have to wait ಅಂತ. ಎಕ್ಸಾಕ್ಟಾಗಿ ನಾನು ಇಲ್ಲಿ ಬಂದಾಗ ಒಂದು ಟ್ರೇಡ್ ಎತ್ಕೊಂಡೆ, ಆಲ್ಮೋಸ್ಟ್ ಇದನ್ನು ಬ್ರೇಕ್ಔಟ್ ಆಗಿ ಮೇಲೆ ಹೋಗ್ಬೇಕಾದ್ರೆ ಒಂದು ಟ್ರೇಡ್ ಎತ್ಕೊಂಡೆ. ಇಲ್ಲಿ ಬರೋಷ್ಟರಲ್ಲಿ ನಾನು ಪ್ರಾಫಿಟ್ ಬುಕ್ ಮಾಡಿದೆ. This is a picture perfect resistance line, ಗೊತ್ತಿದೆ ನನಗೆ ಇದು ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡಲೇಬೇಕು, ಮಾಡೇ ಮಾಡುತ್ತೆ ಅನ್ನೋದು. ಅದೇ ರೀಸನ್ಗೆ ನಾನು ಇಲ್ಲಿ ಪ್ರಾಫಿಟ್ ಮಾಡಿಕೊಂಡೆ. ಆ್ಯಂಡ್ ಆಲ್ಮೋಸ್ಟ್ ಈ 1.5 ಆಗಿದೆ. ಸೊ ಇದ್ರ ಮೇಲೆ ನಾನು ಈ ಸೈಡ್ ಪುಟ್ ಸೈಡ್ನ ಬೆಳಗ್ಗೆ ಆಗಿದ್ದರೆ ಡೆಫಿನೆಟಾಗಿ ಈ ಪುಟ್ ಸೈಡ್ನ ನಾನು ಯಾವುದೇ ಕಾರಣಕ್ಕೂ ಪುಟ್ ಟ್ರೇಡ್ನ ಬಿಡ್ತಿರಲಿಲ್ಲ. ಇಲ್ಲಿಂದ ನಾನು ಪುಟ್ ಸೈಡ್ ಟ್ರೇಡ್ ಕೂಡ ಟ್ರೈ ಮಾಡಿವೆ. ಇವು 1.5 ಆಗಿದೆ, ನನಗೆ ಇಂಟ್ರೆಸ್ಟ್ ಇರೋಲ್ಲ ಮಾರ್ಕೆಟಲ್ಲಿ. ಆಲ್ಮೋಸ್ಟ್ 1 ಗಂಟೆ ಮೇಲೆ ಯೂಶಲಿ ನಾನು ಟ್ರೇಡ್ ಮಾಡೋದಿಲ್ಲ. ಸೊ ಅದಕ್ಕೆ ನನ್ನ ದಿನದ ಟಾರ್ಗೆಟ್ ಕೂಡ ಅಚೀವ್ ಆಗಿದೆ. ಅದಕ್ಕಿಂತ ಇನ್ನು ಎಕ್ಸ್ಟ್ರಾ ಏನು ಬೇಕು? I am grateful to market. This is like a volatility. ಅದಕ್ಕೆ ಹೇಳಿದ್ದು ಮಾರ್ಕೆಟ್ ಹೇಗೆ ರಿವರ್ಸ್ ಬರ್ತಿದೆ ನೋಡಿ ಅಂತ. Because gap down ಆಗಿದೆ market, any bounce market will sell off ಆಗೋದು ಚಾನ್ಸಸ್ ಜಾಸ್ತಿ ಇದೆ. ಆ್ಯಂಡ್ ನೀವೇನು ಅಂದ್ಕೊಂಡ್ರೆ ಇವಾಗ ನಿಮಗೊಂದು ಹೇಳ್ತೀನಿ ನೋಡಿ, ನೀವು ಹೇಳ್ತೀರಲ್ಲ ಟ್ರೆಂಡ್ ಲೈನ್ ಅಂತ, ಅದು ಯಾವುದನ್ನು ನಾನು ಬಿಲೀವ್ ಮಾಡಲ್ಲ. This is the trend line, market is now moving, ಓಕೆನಾ? ಸೊ ಮಾರ್ಕೆಟ್ ಏನಾದರೂ ಇದನ್ನು break down, sharp break down ಮಾಡಿದರೆ I agree market will go down side. ಅದೇ ನಿಮಗೆ ಶಾರ್ಪ್ ಬ್ರೇಕ್ ಡೌನ್ ಮಾಡಲಿಲ್ಲಪ್ಪ ಮಾರ್ಕೆಟ್ ಅಂದರೆ you need to wait for tomorrow. ಮಾರ್ಕೆಟಲ್ಲಿ ಏನಾಗುತ್ತೆ ಅನ್ನೋದು ಪ್ರೆಸೆಂಟ್ ಅಂತೂ ನಿಮಗೆ ಮಾರ್ಕೆಟಲ್ಲಿ ಒಂದು ಮೂವ್ ಅಂತೂ ಸಿಕ್ಕಾಯಿತು, ಮುಗೀತು ಮಾರ್ಕೆಟಲ್ಲಿ. ಸೊ ಅಲ್ಲಿಂದಲೇ ಈಗ ಮತ್ತೆ ಸಪೋರ್ಟ್ ತೊಗೊಂಡು ಸೈಡ್ ವೇಸು ಎಲ್ಲ ಮಾಡುತ್ತೆ ಮಾರ್ಕೆಟ್. ಇನ್ನೊಂದು ಸ್ವಲ್ಪ ಹೊತ್ತು ನಿದ್ದೆ ಗಿದ್ದೆ ಎಲ್ಲ ಮಾಡ್ಬೋದೇನೋ ನೋಡೋಣ, ಯಾಕೆಂದರೆ ಇನ್ನು 1 ಅವರ್ ಇದೆ. ಲೈಕ್ ಇವತ್ತಿಂದಲೇ ನಾನು ನಿಮಗೆ ಹೇಳೋದು, this is the line we should go. So ನಿಮಗೆ ನಿಮ್ಮ ಹತ್ರ ಇಂಡಿಕೇಟ್ರು ಟೂಲ್ಸು ಯಾವುದಾದ್ರು ಅಷ್ಟೇ ಹೆಂಗಿರ್ಬೇಕಂದ್ರೆ ಆ ಲೆವೆಲ್ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ನನಗೆ ಈ ಲೆವೆಲ್ ಮೇಲೆ ಯಾಕೆ ಅಷ್ಟು ಕಾನ್ಫಿಡೆನ್ಸ್ ಅಂದರೆ ಇಲ್ಲಿ ಕಣ್ಮುಂದೆ ನಿಮಗೆ ತೋರಿಸ್ತಾ ಇದ್ದೀನಿ, this is how. ಕಲೀರಿ, ಕಲ್ತ್ರೆ ಎಲ್ಲ ಈಸಿ. Focus on learning. ಇವತ್ತು ನಾನು ಈ ಟೂಲು ನಂದು ಲಾಸ್ಟ್ 2 ಬ್ಯಾಚ್ ಸ್ಟೂಡೆಂಟ್ಸಿಗೆ ಕೊಟ್ಟಿದ್ದೀನಿ. There will be many messages ನಾನು ಡೈಲಿ ನೋಡ್ತೀನಿ. They way they are using for stocks use ಮಾಡ್ತವ್ರೆ, ಕೆಲವರು ಫಾರೆಕ್ಸಲ್ಲಿ ಯೂಸ್ ಮಾಡ್ತವ್ರೆ, ಕೆಲವರು ಬ್ಯಾಂಕ್ ನಿಫ್ಟಿ ಯೂಸ್ ಮಾಡ್ತವ್ರೆ, ಕೆಲವರು ನಂತರನೇ ನಿಫ್ಟಿನೂ ಟ್ರೇಡ್ ಮಾಡೋರು ಕೂಡ ಇದ್ದಾರೆ. They are happy.
ಸ್ಮಾಲ್ ಅರ್ನಿಂಗ್ಸೇ ಮಾಡ್ತಾರೆ. Because ಅವರಿಗೆ ಕಾನ್ಫಿಡೆನ್ಸ್ ಬರ್ಲಿಕ್ಕೆ ಒಂದೆರಡು ತಿಂಗಳು ಟೂಲ್ನ ಯೂಸ್ ಮಾಡುವ ಕಂಟಿನ್ಯೂಸ್ ಆಗಿ. And every day end of the day ನಾನು ನಿನ್ನೆ ಗೈಡ್ ಕೂಡ ಮಾಡಿದ್ದೆ. ಏನು ಗೈಡ್ ಮಾಡಿದ್ದೆ ಮಾರ್ಕೆಟಲ್ಲಿ? Actually end of the day video ನಾನು ಅನಾಲಿಸಿಸ್ ವಿಡಿಯೋ ಪೋಸ್ಟ್ ಮಾಡ್ತೀನಿ, ನಮ್ಮ ಟೂಲ್ ಪ್ರಕಾರ ನಾಳೆ ಎಲ್ಲಿ ಓಪನ್ ಆದರೆ ಏನಾಗುತ್ತೆ ಅಂತ. ಪಿಕ್ಚರ್ ಪರ್ಫೆಕ್ಟ್ ಮಾರ್ಕೆಟ್ ಈ ಲೆವೆಲಿಂದ ಕೆಳಗಡೆ ಟ್ರೇಡ್ ಮಾಡಿದರೆ go for put side trade. Same ಕಾನ್ಸೆಪ್ಟ್ಗೆ ನಾನು ಇಲ್ಲೂ ಪುಟ್ ಸೈಡ್ ಟ್ರೇಡ್ ತೊಗೊಂಡಿದ್ದು. ಇಲ್ಲಿಗೆ ಬಂದಾಗ ಎಕ್ಸ್ಪೆಕ್ಟೇಷನ್ ಇತ್ತು, ಇನ್ನು ಇಲ್ಲಿಗೆ ಬಂದರೆ ಪುಟ್ ಸೈಡ್ ತೊಗೊಳ್ಳೋಣ ಅಂತ. ಸೇಮ್ ವೇ ನಿಮಗೆ ಇವತ್ತು ಮಾರ್ಕೆಟು ಬೆಳಗ್ಗೆನೂ ಪುಟ್ ಸೈಡು, ಅಗೇನ್ ಪುಟ್ಟು, ಆಮೇಲೆ ಬ್ರೇಕೌಟು, ಅಗೇನ್ ಸ್ಟಿಲ್ ಅಷ್ಟೆಲ್ಲ ಬ್ರೇಕೌಟ್ ಆದ್ರೂ ನಮ್ಮ ಲೆವೆಲ್ನ ಮಾರ್ಕೆಟು ರೆಸ್ಪೆಕ್ಟ್ ಮಾಡಿ ಕೆಳಗಡೆ ಬರ್ಲಿಕ್ಕೆ ನೋಡ್ತಾ ಇದೆ. This is called analysis, ಓಕೆನಾ? ಸೊ let's see bank Nifty ನೋಡೋಣ. ಬ್ಯಾಂಕ್ ನಿಫ್ಟಿ ಲವರ್ಸ್ ಎಲ್ಲಿದ್ದೀರಾ? ಆಕ್ಟಿವೇಟ್ ಆಗಿ ಬ್ಯಾಂಕ್ ನಿಫ್ಟಿ ನೋಡುವ. Because ನಾನು ಕೂಡ ಬ್ಯಾಂಕ್ ನಿಫ್ಟಿ ಲವ್ವರೇ. ಬ್ಯಾಂಕ್ ನಿಫ್ಟಿನ I love to trade, but ಏನು ಮಾಡೋಣ, ಸಮ್ ಟೈಮ್ ನಿಫ್ಟಿನೂ ಕೂಡ ಇಷ್ಟ ಆಯಿತು, ನಿಫ್ಟಿಯಲ್ಲೇ ಈಗ ಟ್ರೇಡ್ ಮಾಡ್ತೀನಿ ಅಷ್ಟೇ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗಿದೆ ಬೆಳಗ್ಗೆನೆ? ಬ್ಯಾಂಕ್ ನಿಫ್ಟಿ ಬೆಳಗ್ಗೆನೇ ಏನಾಗಿದೆ ಅನ್ನೋದಕ್ಕಿಂತ ಬ್ಯಾಂಕ್ ನಿಫ್ಟಿ ಬೆಳಗ್ಗೆ ಎಲ್ಲಿಂದ ರಿಜೆಕ್ಷನ್ ತೊಗೊಂಡಿದೆ ಅದಕ್ಕಿಂತ ಮುಂಚೆ ನಿಮಗೆ ಇಂಪಾರ್ಟೆಂಟು. ನಿನ್ನೆ ಬ್ಯಾಂಕ್ ನಿಫ್ಟಿಯಲ್ಲಿ ಇಷ್ಟು ಶಾರ್ಪ್ ಮೂವಲ್ಲಿ ಲೈಕ್ ಫಿನ್ ನಿಫ್ಟಿ ನಿನ್ನೆ 2 ರೂಪಾಯಿ ಕಾಲು ಒಂದು 100 ರೂಪಾಯಿ ಆಗಿರ್ಬೋದೇನೋ ಮೋಸ್ಟ್ಲಿ. ಅದು ಪಾಪ ಯಾರು ಹಾಕಿದರೆ ನೋಡಿರ್ತೀರ ನೀವು ಯಾವ್ದಾದ್ರು ಚಾನಲ್ಗಳಲ್ಲಿ, ನಾವು ಇಲ್ಲಿಂದ ಕೊಟ್ಟಿದ್ದು ಇಲ್ಲಿ ತನಕ ರಾಕೆಟ್ ಆಯಿತು ಅಂತ. ಅಫ್ಕೋರ್ಸ್ ಪಾಪ ಅವ್ರುಗಳಿಗೆ ದೇವರು ಥರ್ಡ್ I four I ಎಲ್ಲ ಕೊಟ್ಬಿಟ್ಟಿದ್ದಾನೆ, ಹಾಗಾಗಿ ಅವರಿಗೆ ಪ್ರಿಡಿಕ್ಷನ್ ಫ್ಯೂಚರ್ ಆಗೋದೆಲ್ಲ ಕಣ್ಮುಂದೆ ಕಾಣುತ್ತೆ ಅನಿಸುತ್ತೆ. That is not the thing. See, ಇವೆಲ್ಲ ಮೂವ್ಸ್ಗಳು ಲಾಸ್ಟ್ ಅವರಲ್ಲಿ ಬರೋ ಮೂವ್ಗಳು ನಮ್ಮವಲ್ಲ, ಯಾಕೆಂದರೆ ಅದನ್ನು ನಾವು ಟ್ರೇಡ್ ಮಾಡಿದ್ರೆ ನಮಗೆ ಹುಚ್ಚರಾಗ್ತೀವಿ. ಸೊ ನಿನ್ನೆ ಏನು ಮಾಡಿದರು, ಎಷ್ಟೋ ಜನ ಪೊಸಿಷನ್ನ ಕ್ಯಾರಿ ಮಾಡಿದರು, ಎಷ್ಟೋ ಜನ XYZ thing ಮಾಡಿದರು. ನಾನು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದೆ, 2 ಸಿನಾರಿಯೋಸ್ನ ಸ್ಟೂಡೆಂಟ್ಸಿಗೆ ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿದ್ದೆ. ಒಂದು, ಮಾರ್ಕೆಟು ಈ ಲೆವೆಲ್ ತನಕ ಬಂದರೆ 880 or 920 market going to be some profit booking, go for selling side, put side trade. Second, ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ ಅದನ್ನು ಮಾರ್ಕೆಟಲ್ಲಿ ಯಾವ ಥರ ಮೂವ್ ಆಗಿದೆ ಮಾರ್ಕೆಟ್ ಅನ್ನೋದು ಕೂಡ. ಸಪೋಸ್ ಮಾರ್ಕೆಟ್ ಏನಾದರೂ flattish or gap down open ಆದರೆ ಈ these lines will act as support. Market ಏನು ಮಾಡಿದೆ, ಎಕ್ಸಾಕ್ಟ್ ಅದರಿಂದ ಕೆಳಗಡೆಗೆ ಓಪನ್ ಆಗಿದೆ. ಏನು ಸಪೋರ್ಟ್ಸ್ ಅಂತ ಅಂದ್ಕೊಂಡಿದ್ವಲ್ಲ ಅದರಿಂದ ಕೆಳಗಡೆಗೆ ಓಪನ್ ಇದೆ. ಮಾರ್ಕೆಟ್ ರೆಸಿಸ್ಟೆನ್ಸ್ ಎಲ್ಲಿಂದ ತೊಗೊಂಡಿದೆ, ನಂದು ಗ್ಯಾಪ್ ಫಿಲ್ಲಿಂಗ್ ಕ್ಯಾಂಡಲ್ ಏನಿದೆಯಲ್ಲ ಜಸ್ಟ್ ಅದನ್ನು ಇದು ಮಾಡಿದರೆ this is how accurate it is. ಎಲ್ಲಿಂದ ರಿವರ್ಸ್ ಆಗಿದೆ ಮಾರ್ಕೆಟು, ಅಲ್ಲಿಂದ ರಿವರ್ಸ್ ಆಯಿತು, ಇಲ್ಲಿಂದಲೂ ಒಂದು ರಿಜೆಕ್ಷನ್ನು ಕೊಟ್ಟಿದೆ, ಮತ್ತೆ ಅದೇ ಲೈನ್ಸಿಂದಲೂ ಮತ್ತೆ ರಿಜೆಕ್ಷನ್ ಆಗಿದೆ. Market not able to stretch it around. First trade ನಿಮಗೆ ಅರ್ಲಿ ಮಾರ್ನಿಂಗ್ ಟ್ರೇಡು ಮೊದಲೈದು ನಿಮಿಷಕ್ಕೆ ಯಾರೂ ಟ್ರೇಡ್ ಮಾಡಿ ಅಂತ ನಾನು ಸಜೆಸ್ಟ್ ಮಾಡಲ್ಲ, because ನಾನೇ ಆ 5 ನಿಮಿಷ ಟ್ರೇಡ್ ಮಾಡಲ್ಲ. ಹಾಗಾಗಿನೇ because ಈ ಟ್ರೇಡ್ ನಮಗೆ ಮಿಸ್ ಆಯಿತು ಅಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ನೆಕ್ಸ್ಟ್ ಟ್ರೇಡ್ ಎಲ್ಲಿ ಕ್ರಿಯೇಟ್ ಆಗಿದೆ, this is the retracement trade. ಇಲ್ಲೊಂದು 5 ನಿಮಿಷದ ಕ್ಯಾಂಡಲ್ ಕೆಳಗಡೆ ಬಂದಿದೆ, ಯಾರು ಸ್ಕ್ಯಾಲ್ಪಿಂಗ್ ಮಾಡಿದವ್ರಿಗೆ ಪ್ರಾಫಿಟ್ ಆಗಿದೆ. ಅದಕ್ಕಿಂತ ಇನ್ನೊಂದು ಟ್ರೇಡಲ್ಲಿ ಕ್ರಿಯೇಟ್ ಆಗಿದೆ, this is the line again ಇಲ್ಲಿ ಸೈಡ್ ವೈಸ್ ಕ್ರಿಯೇಟ್ ಆಗಿದೆ. This is like a picture perfect option seller day ಆಗಿ ಕನ್ವರ್ಟ್ ಆಗಿದೆ. ಬಟ್ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು this is the low Bank Nifty going to break today ಅಂತ. ಬ್ರೇಕ್ ಆಗಿಲ್ಲ ಅಂದರೆ some like Bank Nifty heavy weightage ಯಾವುದಿದೆ, ಲೈಕ್ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ICICI bank ಮತ್ತು HDFC ಬ್ಯಾಂಕಲ್ಲಿ ಸಮ್ ಬೈಯಿಂಗ್ ಪ್ರೆಷರ್ ಕ್ರಿಯೇಟ್ ಆಗಿದೆ. ಅದಕ್ಕೆ ಗ್ಯಾಪ್ ಡೌನ್ ಓಪನ್ ಆದ್ರೂ ಮಾರ್ಕೆಟಲ್ಲಿ ಅಷ್ಟು ಮೂವ್ಮೆಂಟ್ ಕಾಣಿಸ್ತಿಲ್ಲ ಕಂಪ್ಲೀಟಾಗಿ. ಲೈಕ್ ಆಪ್ಷನ್ ಬೈಯರ್ಸ್ ಇವತ್ತು ಹೋಪ್ ಇಟ್ಕೊಂಡು ಪುಟ್ನ ಮೇಲ್ಗಡೆಯಿಂದ ಬೈ ಮಾಡ್ಕೊಂಡು ಕೂತವ್ರಿಗೆ ಮಾರ್ಕೆಟಲ್ಲಿ ಇವತ್ತು ಹಲ್ವಾ ಎಲ್ಲನೂ ಚೆನ್ನಾಗಿ ಗುಲಾಬ್ ಜಾಮೂನು ಹಲ್ವಾ ಎಲ್ಲನೂ ಚೆನ್ನಾಗಿ ತಿನ್ನಿಸ್ತಿರೋ ಥರ ಕಾಣಿಸ್ತಿದೆ, ಆಯಿತಾ? So never over confident, always market, be brave, be confident, ಅಷ್ಟೇ more than enough. Never over confident in the market. Over confident always kill you in market, ನೆನ್ಪಿಟ್ಕೊಳ್ಳಿ. ಸೊ ಅದೇ ರೀಸನ್ಗೆ ಲೈಕ್ ನಿಮಗೆ ಇವಾಗ ಏನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಇದನ್ನು ನಾನು ನಿನ್ನೆ ನೈಟೇ ಕೂಡ ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದೆ, ನಿನ್ನೆ ಈವ್ನಿಂಗ್ ಕೂಡ. The reason ಇಷ್ಟೇ, ಸಿ ಎಷ್ಟು ಸಿಂಪಲ್ ಮಾಡ್ಕೊಳ್ತೀರಾ ಅಷ್ಟು ಸಿಂಪಲ್ ಆಗುತ್ತೆ. ಕಲಿಯೋಕೆ ಫೋಕಸ್ ಮಾಡಿ, everything possible in life. Focus ಇಲ್ಲದೆ ಹೋದರೆ ನೀವೇನೂ ಮಾಡೋಕ್ಕಾಗಲ್ಲ ಲೈಫಲ್ಲಿ. ಫೋಕಸ್ ಇದ್ದರೆ ಎವ್ರಿಥಿಂಗ್ ಪಾಸಿಬಲ್. ಇದೇನು ಲೈನ್ಸ್ಗಳನ್ನ ಲೈಕ್ ಎಕ್ಸಾಕ್ಟ್ ಇಲ್ಲೇ ಏನಕ್ಕೆ ರಿವರ್ಸಲ್ ಆಗ್ತವೆ, that is called logics. ಎಲ್ಲಿ ಯಾರು ಆಕ್ಟಿವೇಟ್ ಆಗ್ತಾರೆ ಅಂತ ಸಿಂಪಲಾಗಿ ತ್ರೀ ಲೈನ್ಸಿಂದ ಕೆಳಗಡೆ ಬಂದರೆ who are all bought it from bottom, they are going to exit. ಅವರು ಎಕ್ಸಿಟ್ ಆಗಿದ್ದಕ್ಕೆ ಕೆಳಗಡೆ ಬಂತು. ಬಟ್ ಅನ್ಫಾರ್ಚುನೇಟ್ಲಿ ಮಾರ್ಕೆಟ್ ಕೆಳಗಡೆ ಹೋಗಿಲ್ಲ. ಹಾಗಾಗಿ ಇವತ್ತು ಎಷ್ಟೋ ಜನ ಸ್ಟಾಪ್ ಲಾಸ್ ಕೂಡ ತೊಗೊಂಡಿರ್ತಾರೆ. Because picture perfect sideways market ಇದೆ. ಅನದರ್ ಒನ್ ಅವರಲ್ಲಿ market anything can happens, don't know, ಗೊತ್ತಿಲ್ಲ, ಅದು ನಮಗೆ ಬೇಕಿಲ್ಲ. ಸೊ ನಿನ್ನೆ ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡಿ, ನಿಫ್ಟಿ ಟ್ರೇಡ್ ಮಾಡಿ, ಒಂದು ಇಂಡೆಕ್ಸ್ ಕಡೆ ಫೋಕಸ್ ಮಾಡಿ, ಎವ್ರಿಥಿಂಗ್ ಪಾಸಿಬಲ್. ಓಕೆ, ಯಾರು ಕಲಿಬೇಕು ಅನ್ನೋರಿದ್ದರೆ ನಂದು ಮಂಡೇ ನಾನು ನಿಮಗೆ ಕ್ಲಾಸ್ದು ಡೀಟೇಲ್ಸ್ ಅಪ್ಡೇಟ್ ಮಾಡ್ತೀನಿ. Focus on learning. Learning ಇಲ್ಲದೆ ಹೋದರೆ ಅರ್ನಿಂಗ್ ಬರೋದಿಲ್ಲ, ನೆನ್ಪಿಟ್ಕೊಳ್ಳಿ. ಸೊ ಎಲ್ಲರಿಗೂ ಅಷ್ಟೇ ಫೆಸ್ಟಿವಲ್ ಇದೆ, ಆರಾಮ್ಸೆ ಗಣೇಶ ಅಂದರೆ ಗೌರಿ ಗಣೇಶ ಹಬ್ಬ ಫೆಸ್ಟಿವಲ್ನ ನೀವು ಎಂಜಾಯ್ ಮಾಡಿ. I also enjoy ಮಾಡ್ಕೊಂಡೇ ಬರ್ತೀನಿ ನಾನು. ಏಕೆಂದರೆ ಲೈಕ್ ನಿಮಗೆ ಯಾವುದೇ ಆದರೂ ಅಷ್ಟೇ, ಈಗ ನಾನು ನಿನ್ನೆ ಟ್ರೇಡ್ ಸಿಕ್ಕಿಲ್ಲ ಅಂತ ನಾನು ಸುಮ್ಮನೆ ಓಕೆ ಇದು ಸರಿ ಇಲ್ಲ ಇಂಡೆಕ್ಸ್ ಅಂತ ನಾನು ಬೇರೆ ಇಂಡೆಕ್ಸಲ್ಲಿ ಟ್ರೇಡ್ ಮಾಡಿದ್ದೀನಾ? Never. Because I love Nifty. ನಂಗೆ ಗೊತ್ತು ನಿಫ್ಟಿ ನೆನ್ನೆ ಆಲ್ ಟೈಮ್ ಹೈಯಲ್ಲಿದ್ದರೆ ಮೂವ್ಮೆಂಟ್ ಆಗ್ತಿಲ್ಲ. ನಿನ್ನೆ ಆ್ಯಕ್ಚುಲಿ ಒಂದು ಟ್ರೇಡ್ ಇತ್ತು, I missed it, ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಹಾಗಂತ ನಾನು ಮತ್ತೆ ಓವರ್ ಟ್ರೇಡ್ ಮಾಡಿದ್ದೆ, ನಾನು ಟಚ್ ಕೂಡ ಮಾಡಿಲ್ಲ ಮಾರ್ಕೆಟ್ನ. This is how you must trade it, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಅಂತೂ ಆಫ್ ಇದೆಯಪ್ಪ, ನಿಮ್ಮ ಕಮೆಂಟ್ ಬಾಕ್ಸ್ಗಳು ದಯವಿಟ್ಟು ನೀವು ಎಕ್ಸ್ಪೆಕ್ಟು ಮಾಡಬೇಡಿ. ಆ್ಯಂಡ್ ಮೋರ್ ಓವರ್ ಕೆಲವರು ಲೈಕ್ ನನಗೆ ಒಂದೆರಡು ಮೆಸೇಜ್ ನೋಡಿದೆ, ಫನ್ನಿ ಥಿಂಗ್ ಅನ್ನಿಸ್ತು, I just sharing ಅಷ್ಟೇ. ನೀವು ಏನು ನಿಫ್ಟಿಯಲ್ಲಿ ಟ್ರೇಡ್ ಮಾಡಿ ತೋರಿಸೋದು, ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡಿ ತೋರಿಸಿ, ಮಿಡ್ ಕ್ಯಾಪಲ್ಲಿ ಟ್ರೇಡ್ ಮಾಡಿ ತೋರಿಸಿ ಅಂತ. ಅಪ್ಪ, ನಿಮ್ಗಳಷ್ಟು ನಾನು ಇಂಟೆಲಿಜೆಂಟ್ ಅಲ್ಲ, ನೀವು ನಾನು ದಿನ ಒಂದೊಂದು ಇಂಡೆಕ್ಸ್ನ ಟ್ರೇಡ್ ಮಾಡೋ ಅಷ್ಟು. ಸೊ ನನಗೆ ಗೊತ್ತಿದೆ ಏನು ಎಲ್ಲಿ ಟ್ರೇಡ್ ಮಾಡಬೇಕು ಅಂತ, ಅದರಲ್ಲಿ ನಾನು ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡ್ತಾಯಿದ್ದೀನಿ. ನಾನು ನಿಮ್ಗಳಿಗೆ ಹೇಳೋದಿಷ್ಟೇ, ನಂದು ಮಂತ್ಲಿ ಅರ್ನಿಂಗ್ಸ್ ಇದೆಯಲ್ಲ, ಅದರಲ್ಲಿ ಒಂದು 20% ನೀವು ಎಲ್ಲದರಲ್ಲೂ ಆಪ್ಷನ್ಸಲ್ಲಿ ಟ್ರೇಡ್ ಮಾಡಿ ದುಡ್ಡು ಮಾಡಿ ತೋರಿಸಿ. ನನಗಿಂತ ಅದಕ್ಕಿಂತ ಖುಷಿ ಬೇರೆದಿಲ್ಲ. Because I am happy. Because ನಾನು ಕಲಿಯೋ ಯಾರು ಉತ್ತಮ ಟ್ರೇಡ್ ಮಾಡ್ತಿರೋರಿದ್ರೆ ಅವ್ರ ಹತ್ರ ಕಲಿಯೋಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ. Every day I love to learn, ಓಕೆನಾ? ನನಗೆ ಯಾವುದೇ ಥರದ್ದು ಇದಿಲ್ಲ. ಸೊ ನೀವುಗಳು ಯಾರು ಆ ಥರ ಪ್ರಾಫಿಟ್ ಮಾಡಿದ್ದವ್ರು ಇದ್ದರೆ, ಎಸ್ಪೆಷಲಿ ಅವ್ರಿಗೆ ಏನು ರಿಪ್ಲೈ ಮಾಡಿರೋದು ಅದನ್ನೇ ನಾನು. ಸೊ ನೀವು ಅಷ್ಟು ಜೀನಿಯಸ್ ಇದ್ದರೆ ಡೆಫಿನೆಟಾಗಿ ನೀವು ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡಿ ತೋರಿಸಿ, ಡೆಫಿನೆಟಾಗಿ ನಾನು ನಿಮ್ಮ ಹತ್ರನೇ ಕಲಿತೀನಿ, ಓಕೆನಾ? ಆ ಥರ ಅವ್ರಿಗೂ ರಿಪ್ಲೈ ಮಾಡಿದ್ದೀನಿ. That is a funny part. ಯಾಕೆಂದರೆ I know that every day trade ಮಾಡ್ತಿರೋರ ಪರಿಸ್ಥಿತಿ ಏನಿದೆ, ಎವ್ರಿ ಡೇ ಎಕ್ಸ್ಪೈರಿಗಳನ್ನ ಡ್ಯಾನ್ಸ್ ಮಾಡ್ತಿರೋರ ಪರಿಸ್ಥಿತಿ ಏನಿದೆ ಅಂತ. 5-4 ದಿನ ದುಡ್ದು ಒಂದಿನ ವಾಪಸ್ ಕೊಡೋದು ಕ್ವೈಟ್ ಕಾಮನ್ ಆಗಿಬಿಟ್ಟಿದೆ ಇತ್ತೀಚೆಗೆ. ಅದಕ್ಕೆ ಸೆಬಿ ಅವ್ರು ಬರೆಯೋದು every 90% of trader losing 50,000 amount ಅಂತ. Okay, thank you all.